ಓಕೆ, ಅತ್ಯಾಚಾರ ಕೇಸ್ನಲ್ಲಿ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ದೋಷಿ ಎನ್ನುವಂಥದ್ದು ನಿನ್ನೆ ತೀರ್ಪನ್ನ ಕೋರ್ಟ್ ಕೊಟ್ಟಿತ್ತು. ಕೆಲವೇ ಕ್ಷಣಗಳಲ್ಲಿ ಪ್ರಜ್ವಲ್ ರೇವಣ್ಣಗೆ ಶಿಕ್ಷೆಯ ಪ್ರಮಾಣ ಪ್ರಕಟ ಆಗುತ್ತೆ. ವಿಚಾರಣೆಯನ್ನ ನಡೆಸಿ ಇವತ್ತು ಮಧ್ಯಾಹ್ನ ಎರಡು ಗಂಟೆ ನಲವತ್ತೈದು ನಿಮಿಷಕ್ಕೆ ತೀರ್ಪನ್ನ ಕಾಯ್ದಿರಿಸಿದ್ದಾರೆ. ಇನ್ನು ಎಕ್ಸಾಕ್ಟ್ ಆಗಿ ಒಂದೊಂದು ಕಾಲ್ ಗಂಟೆ ಗೊತ್ತಾಗೋಗ್ಬಿಡುತ್ತೆ ಏನು ಅಂತ, ಶಿಕ್ಷೆಯ ಪ್ರಮಾಣ ಎಷ್ಟು ಅಂತ. ಶಿಕ್ಷೆಯ ಪ್ರಮಾಣ ಕಡಿಮೆ ಮಾಡಿ ಮಹಾಸ್ವಾಮಿಗಳೇ ಅಂತ ಬಿಕ್ಕಿ ಬಿಕ್ಕಿ ಹತ್ತರಂತೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ. ಮನೆ ಕೆಲಸದಾಕೆ ಮೇಲೆ ಅತ್ಯಾಚಾರ ಎಸಗಿದ ಕೇಸ್ನಲ್ಲಿ ತೀರ್ಪು ನಿನ್ನೆಯೇ ಹೊರಬಿದ್ದಿತ್ತು. ಇವತ್ತೇನಪ್ಪಾ ಅಂತ ಹೇಳಿದ್ರೆ, ಇವತ್ತು ಕನ್ಕ್ಲೂಷನ್ ಅಂದ್ರೆ ಎಷ್ಟು ಶಿಕ್ಷೆ, ಯಾವ ರೀತಿಯ ಶಿಕ್ಷೆ ಅನ್ನುವಂಥದ್ದು. ಪ್ರಬಲ ಸ್ಥಾನದಲ್ಲಿ ಇದ್ಕೊಂಡು ಮಹಿಳೆಯ ಮೇಲೆ ಅತ್ಯಾಚಾರ ನಡೆಸ್ದ, ಲೈಂಗಿಕ ಅನುಕೂಲಕ್ಕಾಗಿ ಬೇಡಿಕೆ ಇಟ್ಟಿದ್ದ, ಬಟ್ಟೆ ಹಿಡಿದು ಎಳೆದಾಡಿದ, ಖಾಸಗಿ ಚಿತ್ರಗಳನ್ನ ಸೆರೆ ಹಿಡಿದು ಆ ಪದೇ ಪದೇ ಕಿರುಕುಳ ಕೊಡ್ತಾ ಇದ್ದ, ಬೆದರಿಕೆ ಹಾಕೋದು ಮಾಡ್ತಾ ಇದ್ದ, ಸಾಕ್ಷಿ ಮಾಡು ಸಾಕ್ಷಿನಾಶ ಮಾಡಬಹುದು, ಇಂತಹ ಹತ್ತು ಹಲವು ಆರೋಪಗಳನ್ನ ಎದುರಿಸ್ತಾ ಇದ್ದ ಪ್ರಜ್ವಲ್ ರೇವಣ್ಣ ನಿನ್ನೆ ಅಪರಾಧಿ ಅನ್ನುವಂಥದ್ದು ಪ್ರೂವ್ ಆಯ್ತು. ಅಂದ್ರೆ ಹೌದು, ಈತ ಒಬ್ಬ ಅದ ಆರೋಪ ಆರೋಪಿ ಅಲ್ಲ, ಅಪರಾಧಿ ಈತ, ರೇಪಿಸ್ಟ್ ಈತ, ಅತ್ಯಾಚಾರ ಮಾಡಿದಾನೆ, ಕಾಮುಕ ಈತ ಅನ್ನುವಂಥದ್ದು ಪ್ರೂವ್ ಆಯ್ತು. ಆ ಪ್ರೂವ್ ಆಯ್ತು, what next ಅಂದಾಗ ಶಿಕ್ಷೆ ಏನು ಅನ್ನುವಂಥದ್ದು ಗೊತ್ತಾಗುತ್ತಲ್ವಾ, ಅಂದ್ರೆ ಕುತೂಹಲ ಇರುತ್ತಲ್ವಾ. ಆ ಶಿಕ್ಷೆಯ ಪ್ರಮಾಣವನ್ನ ಇವತ್ತು ಅನೌನ್ಸ್ ಮಾಡ್ತಾರೆ. ಎಲ್ಲವೂ ಆಗೋಗಿದೆ ಈಗ. ಅಂದ್ರೆ ಈಗ ಅಡುಗೆ ಎಲ್ಲ ಆಗೋಗಿದೆ, ಸಾಂಬ್ರೆ ಸಾಂಬಾರಿಗೆ ಒಗ್ಗರಣೆ ಹಾಕೋದು ಒಂದೇ ಬಾಕಿ ಅಂತೀವಲ್ಲ, ಹಂಗೆ ಅಲ್ಟಿಮೇಟ್ ಕೊನೇ ಡಿಸಿ ಇದಕ್ಕೆ ಹಂತಕ್ಕೆ ಬಂದು ನಿಂತಿದ್ದೀವಿ. ಇವತ್ತು ಒಂದು ವಾದ ಪ್ರತಿವಾದ ಆಗಿದೆ. ಏನ್ ಗೊತ್ತಾ, ಪ್ರಜ್ವಲ್ ಪರವಾಗಿ ಅವರ ವಕೀಲರು ನಳಿನಿ ಅಂತ ಅವ್ರ ಹೆಸರು, ಅವರ ವಿರುದ್ಧವಾಗಿಯೂ ಕೂಡ ಎಸ್ ಬಿ ಪಿ ಅವರು ವಾದವನ್ನ ಮಂಡನೆ ಮಾಡಿದ್ದಾರೆ. ಅಂಡ್ ಇವರ ಅಲ್ಟಿಮೇಟ್ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಯಾರು? ಪ್ರಜ್ವಲ್ ಅವರು. ಅಂದ್ರೆ ತನ್ನ ಏನಾದ್ರೂ ಅನಿಸಿಕೆ ಇದೆಯಾ ಅನ್ನೋದನ್ನು ಹೇಳಿದ್ದಾರೆ. ಎಲ್ಲವೂ ಆಗೋಗಿದೆ. ಈಗ ಜಡ್ಜು ಕುತ್ಕೊಂಡು ಬರೀಬೇಕಷ್ಟೇ, ಪೆನ್ ತಗೊಂಡು ಎಷ್ಟು ವರ್ಷಗಳ ಕಾಲ ಶಿಕ್ಷೆ, ಗರಿಷ್ಠನ ಕನಿಷ್ಠನ ದಂಡ ಎಷ್ಟು ಅನ್ನುವಂಥದ್ದನ್ನ ಬರೆಯೋದು ಮಾತ್ರ ಬಾಕಿ. ಅಲ್ಟಿಮೇಟ್ ಆಗಿ ಕೊನೆಯ ಹಂತಕ್ಕೆ ಬಂದು ನಿಂತಿದ್ದೀವಿ. ತುಂಬಾ ಕುತೂಹಲ ಮೂಡಿಸ್ತಾ ಇದೆ. ಹದಿನಾಲ್ಕು ತಿಂಗಳು ರೀ, ಒಂದಲ್ಲ ಎರಡಲ್ಲ. ಎಲ್ಲರೂ ಆರಂಭದಲ್ಲಿ ಏನ್ ಅನ್ಕೊಂಡ್ರು ಗೊತ್ತಾ, ಅಯ್ಯ ಇಂಥದ್ದು ಎಷ್ಟೆಷ್ಟೋ ಜನ ಹೊರ ಬಂದ್ಬಿಟ್ಟಿದ್ದಾರೆ, ಇವರು ಬರ್ತಾರೆ ಬಿಡ್ರಿ, ದುಡ್ಡಿದೆ ಬಿಡ್ರಿ, ಪ್ರಬಲರು ಬಿಡ್ರಿ, ಆ ಇನ್ಫ್ಲೂಯೆನ್ಸ್ ಇದೆ ಬಿಡ್ರಿ ಅಂತೆಲ್ಲ ಅಂತಿದ್ರು. ಯಾವ ಇನ್ಫ್ಲೂಯೆನ್ಸು ನಡೀಲಿಲ್ಲ. ಒಂದ್ಸಲ ಹಣೆ ಬರ ಕೆಟ್ಬಿಟ್ರೆ ಹೆಂಗೆ ಅನ್ನೋದಕ್ಕೆ ನೇರ ನಿದರ್ಶನ, ಉದಾಹರಣೆ, ಸಾಕ್ಷಿ ಈ ಮಾಜಿ ಸಂಸದರು ಪ್ರಜ್ವಲ್ ರೇವಣ್ಣ.
ಅವರ ತಂದೆಯ ಇನ್ಫ್ಲೂಯೆನ್ಸು ನಡೀಲಿಲ್ಲ, ತಾಯಿಯ ಪ್ರೀತಿಯೂ ನಡೀಲಿಲ್ಲ. ಇವ್ರ ದೆಸೆಯಿಂದ ಅವರೆಲ್ಲ ಜೈಲಿ ಅಂದ್ರೆ ಈಗ ಬೇಲ್ ಮೇಲೆ ಹೊರಗೋಡ ಓಡಾಡುವಂತಾಗ್ಬಿಟ್ಟಿದೆ. ಅವರು ಎಲ್ಲ ಏನು ಸಂಪೂರ್ಣವಾಗಿ ಇದರಲ್ಲಿ ಖುಲಾಸೆ ಆಗಿಲ್ಲ, ಬೇಲ್ ಮೇಲೆ ಅವ್ರ ತಂದೆ ತಾಯಿ ಹೊರಗಿರೋದು ಈ ಕೇಸ್ನಲ್ಲಿ. ಯಾರು? ಪ್ರಜ್ವಲ್ ರೇವಣ್ಣವರ ತಂದೆ ತಾಯಿ. ಇವ್ರಿಗೇನಾಯ್ತು ಅಂದ್ರೆ ಬೇಲು ಸಿಗ್ಲಿಲ್ಲ, ಏನೂ ಸಿಗ್ಲಿಲ್ಲ. ಅಲ್ಟಿಮೇಟ್ ಆಗಿ ಕೇಸ್ನ ತೀರ್ಪೇ ಬಂತು. ಅದೇನು ಅಂದ್ರೆ ಈತ ಅಪರಾಧಿ, ಈತ ರೇಪಿಸ್ಟ್, ಈತ ಅತ್ಯಾಚಾರ ಮಾಡಿದಾನೆ ಅನ್ನುವಂಥದ್ದು ಪ್ರೂವ್ ಆಯ್ತು. ಪ್ರೂವ್ ಆಯ್ತಲ್ವಾ? What next? ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಬೇಕಲ್ವಾ? ಶಿಕ್ಷೆ ಆಗುತ್ತೆ, ಆದ್ರೆ ಎಷ್ಟ್ರ ಮಟ್ಟಿಗೆ ಅನ್ನುವಂಥದ್ದು ಇವತ್ತು ಅನೌನ್ಸ್ ಆಗುತ್ತೆ. ವಾದ ಪ್ರತಿವಾದವನ್ನು ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ಅದು ಕೋರ್ಟ್ನಲ್ಲಿ ಹಿಯರಿಂಗ್ ಆಗ್ಬೇಕಾದ್ರೆ ನಿಮ್ಮ ಮುಂದೆ ಆ ಕ್ಷಣ ಕ್ಷಣಕ್ಕೆ ಇಡ್ತಾ ಇದ್ವಿ. ವೆರಿ ಇಂಟ್ರೆಸ್ಟಿಂಗ್ ಅನಿಸ್ಬಿಡ್ತು ನಂಗೆ, ತೀರಾ ಕುತೂಹಲ ಮೂಡಿಸಿರುವಂಥದ್ದು. ಪ್ರಜ್ವಲ್ ಆಪೋಸಿಟ್ ಆಗಿ ವಾದ ಮಾಡಿದ್ರಲ್ಲ ಲಾಯರ್ ಅವ್ರದ್ರಲ್ಲ, ಅವರು ಇದ್ದಿದ್ದೆಲ್ಲನೂ ಹೇಳಿದ್ರು. ಸಂತ್ರಸ್ತೆಗೆ ಯಾವ ರೀತಿಯಾಗಿ ಯಾವ ಪ್ರಮಾಣದಲ್ಲಿ ಹಾನಿಯಾಗಿದೆ ಆ್ಯಂಡ್ ಓದಿರುವಂಥವರಾಗಿ ಜನಪ್ರತಿನಿಧಿಗಳಾಗಿ ಮಾಡುವಂತಹ ಕೆಲಸನ ಇದು. ಅತ್ಯಾಚಾರ ಮಾಡಿ ಸಾಕ್ಷಿಗಳನ್ನ ನಾಶ ಮಾಡೋದು ಕೇಳಿದೀವಿ. ಆ ಸಾಕ್ಷಿಗಳನ್ನ ಇಟ್ಕೊಂಡು ಅದೆಂತ ವಿಡಿಯೋ ಮಾಡ್ಕೊಂಡು ಎಂತ ವಿಕೃತ ಮನಸ್ಸಿವ್ರದ್ದು, ಎಲ್ಲವನ್ನ ಎಳೆ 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 ಎಳೆಯಾಗಿ ಜಡ್ಜಿಗೆ ಒಪ್ಪಿಸುವಂತಹ ವರದಿ ಒಪ್ಪಿಸುವ ಕೆಲಸ ಮಾಡಿದ್ರು. ಹಂಗಾಗಿ ಇವ್ರಿಗೆ ಗರಿಷ್ಠ ಪ್ರಮಾಣದಲ್ಲೇ ಶಿಕ್ಷೆ ಆಗ್ಬೇಕು, ದೊಡ್ಡ ಮಟ್ಟದ ಮೊತ್ತದಲ್ಲೇ ಹಣವನ್ನ ಈ ಒಂದು ದಂಡವನ್ನ ರಿಸೀವ್ ಮಾಡ್ಕೊಳ್ಬೇಕು. ಅದ್ರಲ್ಲಿ ಒಂದು ಹೆಚ್ಚಿಗೆ ಅಮೌಂಟ್ ಅನ್ನ ಆ ಸಂತ್ರಸ್ತೆ ಕೊಡೋಣ. ಪಾಪ ಕೂಲಿನಲ್ಲಿ ಮಾಡ್ಕೊಂಡು ಇದ್ದಂತಹ ಹೆಣ್ಮಗಳು ಈಗ ಯಾರ ಮನೆ ಹತ್ರನೂ ಆ ಸಂತ್ರಸ್ತೆ ಹೋಗಕ್ಕಾಗ್ತಾ ಇಲ್ಲ, ಮುಖ ತೋರಿಸಿ ಕೆಲಸ ಮಾಡಕ್ಕಾಗ್ತಾ ಇಲ್ಲ, ಜೀವನಾಂಶ ಕೊಟ್ಬಿಡೋಣ ಅಂತ ಹೇಳಿದ್ರು. ಇದು ಓಕೆ, ಆ ಒಂದು ಪಾರ್ಟ್ ಸೈಡಿಗೆ ಇಡೋಣ. ಬಟ್ ಪ್ರಜ್ವಲ್ ರೇವಣ್ಣ ಪರವಾಗಿ ನಳಿನಿ ಅವರು ವಾದ ಮಾಡಿದ್ರಲ್ಲ,